ಜಿಗಣಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಏಕನ ಆಸ್ಪತ್ರೆ ಉದ್ಘಾಟನಾ ಸಮಾರಂಭಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ. ಕೃಷ್ಣಪ್ಪರವರು ಆಗಮಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಆಸ್ಪತ್ರೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ 79 ದಿನಗಳ ಕಾಲ ನುರಿತ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಏಕನ ಆಸ್ಪತ್ರೆ ಉದ್ಘಾಟನೆ ಮಾಡಿದರು.
ಕೈಗಾರಿಕೆ ಪ್ರದೇಶ, ಕಾರ್ಮಿಕರಿರುವಂಥ ಸ್ಥಳ, ರೈತರಿರುವಂಥ ಸ್ಥಳ, ಬಹಳ ವಿಶೇಷವಾಗಿ ಬಹಳ ಉತ್ಸಾಹದಿಂದ ವಿಜಯ ರಾಜಶೇಖರ ರೆಡ್ಡಿ ಅವರು, ರಘು ರೆಡ್ಡಿ ಅವರು ಬಹಳ ಒಳ್ಳೆ ತೀರ್ಮಾನ ಮಾಡಿ ಒಂದು ಒಳ್ಳೆ ಹಾಸ್ಪಿಟ್ಲನ್ನ, 65 ಬೆಡ್ಡಿನ ಹಾಸ್ಪಿಟ್ಲನ್ನ ಮಾಡಿದ್ದಾರೆ. ಅದಕ್ಕೆ ರಾಜೇಶ್ ಅವರು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಒಮ್ಮತದಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಇವತ್ತು ಇರುವಂಥ ಈ ಟ್ರಾಫಿಕ್ ಏನು ರಶ್ ಇದೆ, ಈ ಹಾಸ್ಪಿಟ್ಲ್ಗಳಲ್ಲಿ ಆಗೋದ್ರಿಂದ ಜನಕ್ಕೆ ಒಳ್ಳೇದಾಗತ್ತೆ, ಹತ್ರ ಇರುತ್ತೆ, ಆರೋಗ್ಯಕ್ಕೆ ಸೇವೆ ಮಾಡುವಂಥ ಭಾಗ್ಯವನ್ನ ಕಲ್ಪಿಸ್ಕೊಡಕ್ಕೆ ಮಾಡಿದ್ದಾರೆ. 79 ದಿನ ಏನು ನಮಗೆ ಸ್ವಾತಂತ್ರ್ಯ ಬಂದಿದೆ, ಆ ಒಂದು ಉದ್ದೇಶಕ್ಕೆ 79 ದಿನಾನು ಅವರು ಫ್ರೀ ಚೆಕಪ್ ಅನ್ನ ಮಾಡುವಂತ ಒಂದು ಒಳ್ಳೆಯ ತೀರ್ಮಾನವನ್ನ ತಗೊಂಡು ಸಾರ್ವಜನಿಕರಿಗೆ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡೋದಕ್ಕೆ ಈ ಒಂದು ಹಾಸ್ಪಿಟಲ್ ಅನ್ನ ಮಾಡಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಏಕನ ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಆಸ್ಪತ್ರೆ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರ್ ಅವರ ಐದನೇ ಆಸ್ಪತ್ರೆ. ಸೊ ಜಿಗಣಿ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಆಸ್ಪತ್ರೆ ಆಗ್ಬೇಕು ಅಂತ ಹೇಳಿ ಬುಕ್ಸಾಗರ ಬಾಬು ಅವರು ಇದನ್ನ ಬಹಳ ಆಸೆ ಪಟ್ಟರು, ನಮ್ಮ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗ್ಬೇಕು ಅಂತ. ಸೊ ಬುಕ್ಸಾಗರ ಬಾಬು ಅವರು, BBR Babu ಅವರು ಇಲ್ಲಿದ್ದಾರೆ. ಸೊ ಈ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗ್ಬೇಕು ಅಂತ ಹೇಳಿ ಮಾಡ್ದ್ರಿಂದ ಚಲನಚಿತ್ರ ನಟರಾಗಿರ್ತಕ್ಕಂತಹ ಜಯಸೂರ್ಯ ಅವರು ಈಗಾಗಲೇ ಭೀಮಾ ಚಿತ್ರದಲ್ಲಿ ಆಕ್ಟ್ ಮಾಡಿದ್ದು MLA ಮಗನ ಪಾತ್ರದಲ್ಲಿ. ಈಗ ಈ ಆಸ್ಪತ್ರೆ ಸಂಬಂಧಪಟ್ಟಾಗೆ ವಿಜಯ ರಾಘವರೆಡ್ಡಿ ಸರ್ ಅವರು ಅವ್ರಿಗೆ ಒಂದು ಡೈರೆಕ್ಟರ್ ಆಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಈ ಆಸ್ಪತ್ರೆಯಲ್ಲಿ. ಅದರ ಜೊತೆ ಜೊತೆಯಲ್ಲಿ ಟಾಸ್ಕ್ ಚಿತ್ರತಂಡದ ನಿರ್ದೇಶಕರಾದಂತಹ ಶ್ರೀ ರಾಘು ಶಿವಮೊಗ್ಗ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಅದೇ ಚಿತ್ರದಲ್ಲಿ ನಾಯಕ ನಟರಾಗಿ ಅಭಿನಯಿಸ್ತಿರ್ತಕ್ಕಂಥ ಸಾಗರ್ ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ಮುಂದೆ ಬರ್ತಾ ಇರ್ತಕ್ಕಂಥ ಟಾಸ್ಕ್ ಚಲನಚಿತ್ರದಲ್ಲಿ ಏನದು ಒಂದು ಕೋವಿಡ್ ನಂತರ ಆದಂತ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಸ್, ಹೃದಯಾಘಾತ ಯಾಕೆ ಆಗ್ತಾ ಇದೆ, ಎಲ್ಲರಲ್ಲಿ ಚಿಕ್ಕ ಚಿಕ್ಕ ಹುಡುಗರು ತೀರ್ಕೊಳ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳ ಹಿನ್ನೆಲೆಯಲ್ಲಿ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರ್ ಅವರು ನಿರ್ದೇಶಕರೊಂದಿಗೆ ಚರ್ಚೆ ಮಾಡಿ ಸಾಕಷ್ಟು ಇನ್ಪುಟ್ಸ್ ಕೊಟ್ಟಿದ್ದಾರೆ ಮತ್ತು ಅವರ ಬೇಗೂರು ಏಕನ ಆಸ್ಪತ್ರೆಯಲ್ಲಿ ಶೂಟ್ ಸಹ ಮಾಡಿದ್ದಾರೆ. ಸೊ ಮುಂಬರುವ ಟಾಸ್ಕ್ ಚಲನಚಿತ್ರ ಏನೊಂದು ಮೆಡಿಕಲ್ ರಿಲೇಟೆಡ್ ಸಂಬಂಧಪಟ್ಟ ಹಾಗೆ ಮಾಡಿದ್ದಾರೆ. ಸೊ ಆ ಟಾಸ್ಕ್ ಚಿತ್ರಕ್ಕೂ ಇವ್ರಿಗೂ ಸಹ ಶುಭವಾಗಲಿ ಅಂತ ಹಾರೈಸ್ತಾ, ಏನು ಹೊಸದಾಗಿ ಶುರು ಮಾಡಿದ್ದಾರೆ ಏಕನ ಆಸ್ಪತ್ರೆ, ಈ ಆಸ್ಪತ್ರೆಯಲ್ಲಿ ಒಂದು ಆಫರ್ ಕೊಡ್ತಾ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದೇನಂತ ನೀವು ಅವ್ರ ಬಾಯಲ್ಲಿ ಕೇಳಿ ತಗೊಂಡ್ಬಿಡಿ, ಏನು ಆಫರ್ ಕೊಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ಭಾಗದ ಜನಕ್ಕೆ ಒಂದು ಎಥಿಕ್ಸ್ ಇಟ್ಕೊಂಡು ಬಂದಂತಹ ನೋವಿನಿಂದ ಬಂದಂತವರಿಗೆ ಉತ್ತಮ ಆರೋಗ್ಯನ ಡೆವಲಪ್ ಮಾಡುವಂಥದ್ದು, ಮಾನವೀಯತೆ ಇರ್ತಕ್ಕಂಥದ್ದು, ಅದರ ಜೊತೆ ಜೊತೆಗೆ ಏನು ಖಾಸಗಿ ಆಸ್ಪತ್ರೆ ಆದ್ರೂ ಸಹ ಸೊ ಹೆಚ್ಚಿನ ದುಬಾರಿ ಆಗದಾಗೆ, ಯಾರಿಗೂ ಹೊರೆ ಆಗದಾಗೆ ಅದನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕಂಕಣ ತೊಟ್ಟು ಅವರು ಮತ್ತು ಎಲ್ಲ ಎಂಟೈರ್ ಸ್ಟಾಫ್ ಇದ್ದಾರೆ. ಇವರೆಲ್ಲರಿಗೂ ಒಳ್ಳೇದಾಗುತ್ತೆ.
ಅನ್ನೋದಕ್ಕೋಸ್ಕರ ಏಕನ ಹಾಸ್ಪಿಟಲ್ ಒಂದು ಒಳ್ಳೆ ಆಫರನ್ನು ಕೊಡ್ತಾ ಇದ್ದಾರೆ. ಅದೇನಂತಂದರೆ, ಫ್ರಮ್ 24ನೇ ತಾರೀಕಿನಿಂದ 79 ದಿನಗಳವರೆಗೆ ಯಾವುದೇ ಒಂದು OPD ಪೇಷಂಟ್ಸ್ಗೆ ಯಾವುದೇ ಒಂದು ಕನ್ಸಲ್ಟೇಷನ್ ಫೀಸ್ ಇರುವುದಿಲ್ಲ. ಮತ್ತು ಯಾವುದೇ ಒಂದು ECG ಆ ಥರದ್ದು ಯಾವುದೇ ಒಂದು ಫ್ರೀಯಾಗಿ ಮಾಡ್ತೇವೆ. ಅದಷ್ಟೇ ಅಲ್ಲದೆ ಯಾವುದೇ ಒಂದು ಶಸ್ತ್ರಚಿಕಿತ್ಸೆಗೆ ಕನಿಷ್ಠ 50% ರಿಯಾಯಿತಿ ದರದಲ್ಲಿ ಮಾಡ್ತೇವೆ 79 ದಿನಗಳವರೆಗೆ. ಹಾಗೂ ಯಾವುದೇ ಒಂದು ರಕ್ತ ಪರೀಕ್ಷೆ ಆಗಲಿ, ECG ಆಗಲಿ, ಸ್ಕ್ಯಾನಿಂಗ್ ಆಗಲಿ, ಎಕ್ಸ್ರೇ ಆಗಲಿ, ಇಂಥದ್ದು ಯಾವುದೇ ಇದ್ರೂ ಕನಿಷ್ಠ ಪಕ್ಷ 50% ರಿಯಾಯಿತಿ ದರದಲ್ಲಿ ಮಾಡ್ತೇವೆ. ಈ ಕೊಡುಗೆ 24ನೇ ತಾರೀಕಿನಿಂದ 79, 79 ಡೇಸ್ ತನಕ ಚಾಲನೆಯಲ್ಲಿರುತ್ತೆ. ಸಾರ್ವಜನಿಕರೆಲ್ಲೂ ಇದನ್ನು ಉಪಯೋಗ ಪಡಿಸ್ಕೋಬೇಕಾಗಿ ಕೇಳ್ಕೊಳ್ತೇನೆ. Thank you.
Vijay sir ನಮ್ಮ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರ ಏಕನ ಹಾಸ್ಪಿಟಲ್, ಬೇಗೂರು ಹಾಸ್ಪಿಟಲ್ ಲೊಕೇಶನ್ ಕೊಟ್ಟಿದ್ದಾರೆ. ಅಂಡ್ ಸ್ಕ್ರಿಪ್ಟ್ ಅಲ್ಲಿ ನಮಗೊಂದಷ್ಟು ಡಿಸ್ಕಷನ್ ಅಲ್ಲಿ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಇಡೀ ಚಿತ್ರತಂಡದ ವತಿಯಿಂದ ಏಕನ ಹಾಸ್ಪಿಟಲ್ಗೆ ಶುಭವಾಗಲಿ. ಒಳ್ಳೆಯದು.